Shivamogga ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ರಾಘವೇಂದ್ರ ಕ್ಷೇತ್ರದಾದ್ಯಂತ ಪ್ರಚಾರವನ್ನ ನಡೆಸ್ತಾ ಇದ್ದಾರೆ. ಉಡುಪಿಯ ಬೈಂದೂರಲ್ಲಿ ಪ್ರಚಾರವನ್ನ ನಡೆಸಿದ್ರು. ಶಿವಮೊಗ್ಗ ಕ್ಷೇತ್ರದ ವ್ಯಾಪ್ತಿಯಲ್ಲಿ ರಾಘವೇಂದ್ರ ಮತಬೇಟೆ ಮುಂದುವರೆದಿದೆ. ರಾಘವೇಂದ್ರ ಹೋದಲ್ಲೆಲ್ಲ ಭರ್ಜರಿ ರೆಸ್ಪಾನ್ಸ್ ಸಿಗ್ತಾ ಇದೆ, ಭರ್ಜರಿ ಸ್ವಾಗತ ಸಿಗ್ತಾ ಇದೆ. ಕಾಂಗ್ರೆಸ್ನಿಂದ ಅಪಪ್ರಚಾರದ ಕೆಲಸ ನಡೀತಾ ಇದೆ. ಕೊಲ್ಲೂರು ತಾಯಿ ಬೇರೆಯಲ್ಲ, ಬೈಂದೂರು ಜನ ಬೇರೆಯಲ್ಲ. ಕಳೆದ ಬಾರಿಗಿಂತ ಹೆಚ್ಚು ಅಂತರ ಬೈಂದೂರಿನಲ್ಲೇ ಸಿಗತ್ತೆ. ಹತ್ತು ಸಾವಿರ ಲೀಡ್ ಬಂದ್ರೆ ಮೋದಿಯನ್ನ ಕೊಲ್ಲೂರಿಗೆ ಕರೆಸ್ತೀನಿ. ಕಾರ್ಯಕರ್ತರು ಒಂದು ಲಕ್ಷ ಲೀಡ್ ಕೊಡಿಸೋದಕ್ಕೆ ಶ್ರಮಿಸ್ತಾ ಇದ್ದಾರೆ. ಸಂಘಟನೆ ಮೂಲಕ ಮೋದಿಯನ್ನ ಕೊಲ್ಲೂರಿಗೆ ಕರೆತರ್ತೀನಿ ಅಂತ ಈ ಸಂದರ್ಭದಲ್ಲಿ ರಾಘವೇಂದ್ರ ಹೇಳಿಕೆ ಕೊಟ್ಟರು. ಉಡುಪಿಯ ಬೈಂದೂರಲ್ಲಿ ರಾಘವೇಂದ್ರ ನಡೆಸಿದಂತಹ ಪ್ರಚಾರ ಇದು. ಭರ್ಜರಿ ಮತಬೇಟೆಯನ್ನ ನಡೆಸಿದ್ದಾರೆ. ಜನರಿಂದಲೂ ಕೂಡ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ನಟಿ ಶ್ರುತಿ ಅವರಿದ್ದಾರೆ ಈ ಪ್ರಚಾರದ ಸಭೆಯಲ್ಲಿ.
ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಬೈಂದೂರಿನಲ್ಲಿ ಅದ್ದೂರಿಯಾದ ಮಹಿಳಾ ಸಮಾವೇಶದ ನಂತರ ಅಭ್ಯರ್ಥಿಯಾದಂಥ ಬಿ ವೈ ರಾಘವೇಂದ್ರ ಅವರು ಮಾತಿಗೆ ಸಿಕ್ಕಿದ್ದಾರೆ.
ನಮ್ಮ ಶಾಸಕರಾದಂಥ ಗುರುರಾಜ್ ಗಂಟೆಹೊಳೆಯವರು ನಮ್ಮ ಪಕ್ಷದ ಕಾರ್ಯಕರ್ತರ ನೇತೃತ್ವದಲ್ಲಿ ನಡೆದಂಥ ಈ ಸಮಾವೇಶ ಯಾವುದೇ ಒಂದು ಜಿಲ್ಲಾ ಮಟ್ಟದ ಕಾರ್ಯಕ್ರಮಕ್ಕೂ ಕೂಡ ಕಮ್ಮಿ ಇಲ್ಲದ ರೀತಿಯಲ್ಲಿ ಇವತ್ತು ಅದ್ಧೂರಿಯಾಗಿ ಇವತ್ತು ಈ ಕಾರ್ಯಕ್ರಮ ನೆರವೇರಿತು. ಮುಖ್ಯವಾಗಿ ಆ ಹೆಣ್ಮಕ್ಳು ಬಂದಂಥ ಒಂದು ಒಳಗುಟ್ಟನ್ನು ನಾವು ತಿಳ್ಕೊಂಡಾಗ, ಅವ್ರು ಬಂದಂಥ ಸೇರಿದಾಗ ಅವರ ಆಕ್ರೋಶ ಏನಿತ್ತು ಅಂದರೆ, ಮೊನ್ನೆ ನಮ್ಮ ಸಹೋದರಿ ನೇಹಗೆ ಮೇಲೆ ನೇಹನ ಮೇಲೆ ಆದಂಥ ಲವ್ ಜಿಹಾದ್ ಮುಖಾಂತರ ಏನು ಕೊಲೆ ಆಯಿತು ಒಂದು ಕಾಲೇಜ್ ಕ್ಯಾಂಪಸ್ಸಲ್ಲಿ, ಅದ್ರ ವಿರುದ್ಧ ಸರ್ಕಾರ ಅವರ ನಡವಳಿಕೆ ಮತ್ತು ಯಾರು ಕೊಲೆ ಮಾಡಿದ್ದ ಆ ವ್ಯಕ್ತಿಯ ಮನೆಗೆ ರಕ್ಷಣೆ ಕೊಡುವಂಥ ಕಾರ್ಯವನ್ನು ಮಾಡಿ ಅವನಿಗೆ ಜೀವ ರಕ್ಷಣೆ ಕೊಡ್ತಾರೆ ಹೊರತು ಪಾಪ ಒಬ್ಬ ಕಾಂಗ್ರೆಸ್ಸಿನ ಕಾರ್ಪೊರೇಟು ಅವರ ಮಗಳನ್ನು ಕಳ್ಕೊಂಡಾಗ ಅವನೇ ಕೈ ಮುಗಿದು ವಿನಂತಿಯನ್ನು ಮಾಡಿಕೊಂಡ್ರು ಕೂಡ ಅದಕ್ಕೆ ಬೇರೆ ಅರ್ಥವನ್ನು ಕಲ್ಪಿಸುವಂಥ ಒಂದು ಪ್ರಯತ್ನನ ಇದೇ ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಾ ಇದೆ. ಅದರ ಆಕ್ರೋಶ ಜೋರಾಗಿ ಕೇಳ್ತು.
ಕರಾವಳಿಯ ಹಿಂದುತ್ವದ ಬಗ್ಗೆ ನನಗೆ ಬಹಳ ಭರವಸೆ ಇದೆ, ನನ್ನನ್ನು ಬೆಂಬಲಿಸ್ತಾರೆ. ಇದು ಅವರು ಬೈಂದೂರಿನಲ್ಲಿ ಬಂದಾಗ ಆಡಿದಂಥ ಮಾತುಗಳು.
ಜನ ಬುದ್ಧಿವಂತರಿದೆ ಸರ್. ಇದೇ ಮೂರು ವಾರದ ಕೆಳಗೆ ನಮ್ಮ ಕುಟುಂಬದ ಬಗ್ಗೆ ಇದ್ದಂಥ ಗೌರವ, ನಮ್ಮ ಬಗ್ಗೆ ರಾಘಣ್ಣ ನಾಲ್ಕೈದು ಲಕ್ಷ ಲೀಡಲ್ಲಿ ಗೆಲ್ತಾರೆ ಅಂತ ಅವರೇ ಆಶೀರ್ವಾದವನ್ನು ಮಾಡಿದರು. ಯಾಕೆ ಈ ಎರಡು ಮೂರು ವಾರದಲ್ಲಿ ಅವ್ರ ನಿಲುವು ಬದಲಾವಣೆ ಆಯಿತು ಅಂತೇಳಿ ಜನ ಪ್ರಜ್ಞಾವಂತಿದ್ದಾರೆ. ಇದನ್ನು ಚಿಂತನೆ ಮಾಡುವಂಥ ಶಕ್ತಿ ಅವರಿಗಿದೆ, ಅದಕ್ಕೆ ಉತ್ತರವನ್ನು ಕೊಡ್ತಾರೆ ಸರ್.
ಕ್ಷೇತ್ರದಲ್ಲಿ ಆಗ್ತಾ ಇರುವಂಥ ಅಪಪ್ರಚಾರ ಒಂದು ವೇಳೆ ಅಂದರೆ ಈಗ ಕ್ಷೇತ್ರ ಪುನರ್ವಿಂಗಡಣೆ ಅನ್ನೋದು ಮುಂದೆ ದಿನಗಳಲ್ಲಿ ಬರುತ್ತೆ, ಆಗ ಬೈಂದೂರನ್ನು ಒಳಗೊಳ್ಳಲಾಗೋದಿಲ್ಲ, ಅದಕ್ಕೆ ತಮ್ಮ ಬೆಂಬಲ ಕೂಡ ಇದೆ ಅನ್ನುವಂಥ ಅಭಿಪ್ರಾಯ. ಏನು ಹೇಳ್ತೀರಿ ಇದರ ಬಗ್ಗೆ?
ನಮ್ಮ ವಿರೋಧ ಪಕ್ಷಗಳ ಕೊನೆಯ ಒಂದು ಅಸ್ತ್ರ ಅಪಪ್ರಚಾರ ಅಂತ ನಾವು ಹೇಳ್ತೀವಿ. ಆ ರೀತಿ ಅಪಪ್ರಚಾರ ಮಾಡುವಂಥ ಕೆಲಸ ತುಂಬ ನಮ್ಮ ಕಾಂಗ್ರೆಸ್ಸಿನ ನಮ್ಮ ವಿರೋಧಿ ಕೆಲಸ ಕಾರ್ಯಕರ್ತರು ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ಇಷ್ಟು ಮಾತ್ರ ಹೇಳ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.